ಏನು ಇವತ್ತಿನ ದಿನ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಒಂದು ತವರು ಜಿಲ್ಲೆಯ ಒಂದು ಮಾಳಗಾಳು ಎಂಬಂತಹ ಗ್ರಾಮದಲ್ಲಿ ನಮ್ಮ ದಲಿತರ ಮೇಲಿನ ದೌರ್ಜನ್ಯ, ಒಂದು ಕೈ ಕಟ್ ಮಾಡುವ ಮುಖಾಂತರ ವಿಕೃತಿ ಮೆರೆದಂತಹ ಆರೋಪಿಗಳಿಗೆ ಕಠಿಣ ಕ್ರಮವನ್ನು ಜರುಗಿಸುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ನೀಡಲಾಗುವುದು ಮತ್ತು ಈ ಒಂದು ಮನವಿಯನ್ನು ಓದುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ಅವರಿಗೆ ನೀಡುತ್ತೇನೆ. ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಅಣ್ಣಿಗೇರಿ ತಹಸೀಲ್ದಾರ್ ಮುಖಾಂತರ. ವಿಷಯ: ಉಪಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ದಲಿತರು ರಸ್ತೆಯಲ್ಲಿ ಮಾತನಾಡುತ್ತಾ ನಿಂತರೆ ದಲಿತ ಕೇರಿಗೆ ನುಗ್ಗಿ ಕೈ ಕಡಿದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಹೋರಾಟದ ಮುಖಾಂತರ ಮನವಿಯನ್ನು ನೀಡುತ್ತಿದ್ದೇವೆ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಿಹಾರ, ಉತ್ತರ ಪ್ರದೇಶದಂತೆ ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕು ಮಾಳಗಾಳು ಗ್ರಾಮವೊಂದು ಬದಲಾಗಿದೆ.
ನಾಲ್ಕು ನಿಂತ್ಕೋಣ.
ಕನಕಪುರ ತಾಲೂಕಿನಲ್ಲಿ ದಲಿತರಿಗೆ ಕಾನೂನಿನ ರಕ್ಷಣೆ ಇದೆಯಾ, ಜಿಲ್ಲಾಡಳಿತ ಇದೆಯಾ ಎಂಬುವ ಆತಂಕ ರಾಜ್ಯದ ದಲಿತರ ಪ್ರಶ್ನೆಯಾಗಿದೆ. ಮಾಳಗಾಳು ಗ್ರಾಮದ ಅನೀಶ್ ಅವರ ಸ್ನೇಹಿತರ ಜೊತೆ ಮಾತನಾಡುತ್ತಾ ರಸ್ತೆಯಲ್ಲಿ ನಿಂತಿದ್ದರು. ಅದೇ ರಸ್ತೆಯಲ್ಲಿ ಹೊರಟಿದ್ದಂತಹ ಒಕ್ಕಲಿಗ ಸಮುದಾಯದ ಯುವಕರ ಗುಂಪು ರಸ್ತೆಯಲ್ಲಿ ಏಕೆ ನಿಂತಿರುವಿರಿ ಎಂದು ಜಗಳ ತೆಗೆದಿದ್ದು, ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ರಾತ್ರಿ ದಲಿತರ ಕಾಲೋನಿಗೆ, ಅಂದರೆ ಕೆ ಎನ್ ಕಾಲೋನಿ ಅಂತ ಏನ್ ಹೆಸರಿಟ್ಟಿದ್ರೆ ಆ ಕಾಲೋನಿಗೆ ನುಗ್ಗಿದ ಒಕ್ಕಲಿಗ ಸಮುದಾಯದ ಗುಂಪು ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದೆ. ವೃದ್ಧರು, ಮಹಿಳೆಯರು ಎನ್ನದೇ ಕೇರಿ ಒಳಗೆ ದಲಿತರ ಮೇಲೆ ಮನಬಂದಂತೆ ಹಲ್ಲೆ ಮಾಡಿ ತಮ್ಮ ಜಾತಿ ಕ್ರೌರ್ಯವನ್ನು ಮೆರೆದಿದ್ದಾರೆ. ಹಿಂದೂ ನಾವೆಲ್ಲ ಒಂದು ಎನ್ನುವಂತಹ ಮಾತಿಗೆ ಯಾವ ಅರ್ಥವಿದೆ? ಮನಸ್ಸಿನಲ್ಲಿ ಜಾತಿಯ ಕೀಳು ವಿಷ ಇಟ್ಟುಕೊಂಡು ಬಾಯಿಯ ಮಾತಿನಲ್ಲಿ ಹಿಂದೂ ನಾವು ಒಂದು. ಹಾಗಾದರೆ ಕನಕಪುರ ತಾಲೂಕಿನ ಮಾಳಗಾಳು ಗ್ರಾಮದ ಒಕ್ಕಲಿಗ ಸಮುದಾಯದ ದಲಿತರ ಮೇಲಿನ ಈ ಹಲ್ಲೆ ಏಕೆ ನಡೆಯಿತು ಎನ್ನುವಂತದ್ದು ಪ್ರಶ್ನೆ ಉದ್ಭವವಾಗ್ತದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರದಲ್ಲಿ ಕೈ ಕತ್ತರಿಸಿ ಹಲ್ಲೆ ಮಾಡಿರುವುದು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಯಾವ ಸ್ವಾತಂತ್ರ್ಯವನ್ನು, ನೋವನ್ನು ವ್ಯಕ್ತಪಡಿಸದೇ ಇರುವುದೊಂದು ವಿಷಾದನೀಯವಾದಂತಹ ಒಂದು ಸಂಗತಿ ಇದೆ. ಅಂದರೆ ಇದು ಅವರ ದಲಿತರ ಮೇಲಿನ ಕಾಳಜಿಯನ್ನು ಎದ್ದು ಕಾಣುವಂತೆ ಮಾಡಿದೆ. ಒಕ್ಕಲಿಗ ಸಮುದಾಯದ ಹರ್ಷ ಅಲಿಯಾಸ್ ಕೈಮಾ, ಕರುಣೇಶ್, ರಾಹುಲ್, ಶಿವ, ಶಶಾಂಕ್, ಸುಬ್ಬ ದರ್ಶನ್ ಹಾಗೂ ಇತರರು ಅವರನ್ನು ಯಾವಾಗ ರೌಡಿ ಶೀಟರ್ ಗಡಿಪಾರು ಹೊಂದಿರುವಂತಹ ವ್ಯಕ್ತಿಗಳು ಹರ್ಷ ಮತ್ತು ಅವರ ಸಹಚರರು ಇನ್ನೂ ಬಂಧನಕ್ಕೆ ಒಳಪಡಿಸಿಲ್ಲ. ಅಂದರೆ ಕನಕಪುರ ತಾಲೂಕು ಕಾನೂನು ಸುವ್ಯವಸ್ಥೆ ಎಷ್ಟು ಚುರುಕಾಗಿ ಗಟ್ಟಿಯಾಗಿದೆ ಎಂಬುದನ್ನು ತಿಳಿಯುತ್ತದೆ.
ಹಿಂಗ್ ಮಾಡ್ಕೊಂತ ಫಸ್ಟ್ ಹಿಂಗ್ ಮಾಡು.
ಇನ್ನು ಸಾಮಾಜಿಕ ನ್ಯಾಯ ಎಲ್ಲಿ ದಲಿತರಿಗೆ ಒದಗಿದೆ? ಮಾಳಗಾಳು ಗ್ರಾಮದಲ್ಲಿ ದಲಿತರು ಯಾವ ಸಮಯದಲ್ಲಿ ಯಾರು ನಮ್ಮ ಕೇರಿಗೆ ನುಗ್ಗಿ ಯಾರು ನಮ್ಮ ಕೈ ಕತ್ತರಿಸುತ್ತಾರೋ, ಕಾಲು ಕತ್ತರಿಸುತ್ತಾರೋ, ಏನು ಜೀವನೇ ತೆಗೆಯುತ್ತಾರೋ ಎನ್ನುವಂತ ಆತಂಕ, ಜೀವ ಭಯದಲ್ಲಿ ಇದ್ದಾರೆ. ಅಂದರೆ ನಾವು ಇನ್ನೂ ಯಾವ ಶತಮಾನದಲ್ಲಿ ಬದುಕುತ್ತಿದ್ದೇವೆ ಎಂಬುದು ಪ್ರಶ್ನೆಯಾಗಿದೆ. ಯಾವ ಸಮಾಜದಲ್ಲಿ ನಾವಿದ್ದೇವೆ ಎಂಬುದು ತಿಳಿದು ಬರ್ತಾ ಇಲ್ಲ. ದಲಿತರ ಪಾಲಿಗೆ ಕಾನೂನಿನ ರಕ್ಷಣೆ ಇದೆಯಾ? ದಲಿತರ ನೋವಿಗೆ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, ಪೊಲೀಸ್ ಇಲಾಖೆ ಇದೆಯಾ ಅಥವಾ ಇಲ್ಲವಾ? ಇವೆಲ್ಲವನ್ನು ದಲಿತರನ್ನು ಹೊರತುಪಡಿಸಿ ಕೇವಲ ರಕ್ಷಣೆಗೆ ಇದ್ದಾರಾ ಎಂಬುದು ಸ್ಪಷ್ಟವಾಗಬೇಕಾಗಿದೆ. ಕಲಕ್ ಕನಕಪುರ ತಾಲೂಕು ಮಾಳಗಾಳು ಗ್ರಾಮದ ದಲಿತರ ಕೇರಿಗೆ ಭೇಟಿ ನೀಡಿ ಉಪ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರವೆಂದು ಜಿಲ್ಲಾಡಳಿತ, ಕಾನೂನಿನ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆಯಾ? ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ, ಸಂವಿಧಾನ, ಕಾನೂನು ರಕ್ಷಣೆ, ದಲಿತರಿಗೆ ರಕ್ಷಣೆ ಇದೆ ಎನ್ನುವುದಾದರೆ ಈ ಕೂಡಲೇ ಮಾಳಗಾಳು ಗ್ರಾಮದಲ್ಲಿ ದಲಿತರಿಗೆ ರಕ್ಷಣೆ ನೀಡಿ. ನಿರ್ಭಯವಾದ ಸಮಾಜದಲ್ಲಿ ಕಾನೂನುಬದ್ಧವಾಗಿ ಬದುಕುವ ಹಕ್ಕು ಇದೆ ಎಂದಾದರೆ ಅವರಿಗೆ ಇರುವ ಭಯ ಆತಂಕವನ್ನು ತಾವು ದೂರಪಡಿಸಿ ಕಾನೂನಿನ ಮುಖಾಂತರ ಕೂಡಲೇ ಆರೋಪಿತರನ್ನು ಬಂಧಿಸಲು ಕಠಿಣ ಕಾನೂನಿನ ಕ್ರಮ ಜರುಗಿಸಿ ಕಾನೂನು ಶಿಕ್ಷೆಗೆ ಗುರಿಪಡಿಸಬೇಕೆಂದು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ರಾಜ್ಯದಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆದರೆ ಆಯಾ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಂದು ತಾವು ಹಿಂದೆ ಹೇಳಿದರೆ ಅದನ್ನು ಕಾರ್ಯಗತ ಮಾಡಿ ಎಂದು ಒತ್ತಾಯಿಸುತ್ತಾ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಅಣ್ಣಿಗೇರಿ ತಾಲೂಕು ಸಮಿತಿ ಈ ಹೋರಾಟದ ಮುಖಾಂತರ ಒತ್ತಾಯಿಸುತ್ತೇವೆ. ಜೈ ಭೀಮ್, ವಂದನೆಗಳೊಂದಿಗೆ.
ಫೋಟೋ ಫೋಟೋ ಅಂತ ತಗೋಬೇಕ.